ಈಗ ಆನೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಇದು ಬೇರೆ ಬೇರೆ. ಈಗ ಮಾವುತರು ಮತ್ತು ಕಾವಾಡಿಗಳು ಸ್ನಾನ ಮಾಡಿಸ್ಕೋತಾರೆ. ಆನೆ ಜಮೇದಾರ್ಗಳೇನಂದರೆ ಅವ್ರದ್ದು ಮ್ಯಾನೇಜ್ಮೆಂಟ್ ಅಷ್ಟೇ ಅವ್ರಿಗೆ. ಸೊ ಈಗ ಇಲ್ಲ, ಆನೆ ಜಮೇದಾರ್ ಅನ್ನೋರು is like A owner. ಹಾಂ, ಅಂದರೆ ಓನರ್ ಅನ್ನೋದಕ್ಕಿಂತ ಈಗ ಮೇಸ್ತ್ರಿ ಥರ ಅವರು. ಸೊ ಅವ್ರ ಕೆಲಸ ಮಾಡಿಸ್ಬೇಕು.
ಆನೆ ನೋಡ್ಕೊಳ್ಳೋದಕ್ಕೆ ಎಷ್ಟು ಐರಾರಿಟಿ ಬರುತ್ತೆ ಸರ್, ಯಾವ ರೀತಿ?
ಹಾಗೆ ಈಗ ಆನೆ ನೋಡ್ಕೊಳ್ಳೋದಕ್ಕೆ ಇಲ್ಲಿ ಆನೆ ಕ್ಯಾಂಪಲ್ಲಿ ಒಂದು ಫಸ್ಟ್ ಬರೋದು ಆನೆ ಕಾವಾಡಿ, ಅದ್ರ ಮೇಲೆ ಆನೆ ಮಾಹುತ, ಅದ್ರ ಮೇಲೆ ಆನೆ ಜಮೇದಾರರು, ಅದ್ರ ಮೇಲೆ deputy range officer.
ಹ್ಮ್ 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 Okay.
Sir, ನಾವು ಡೆಪ್ಯೂಟಿ ರೇಂಜ್ ಆಫೀಸರ್.
ಹಾಂ
ಸೊ ನಮ್ಮ ಅಂಡರಲ್ಲಿ ಇಬ್ಬರು ಆನೆ ಜಮೇದಾರರು ಇರ್ತಾರೆ. ಒಬ್ಬರು ಇಲ್ಲಿದು ನೋಡ್ಕೊಳಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಇರ್ತಾರೆ, ಇನ್ನೊಬ್ಬರು ಕಾಡಾನೆ ಪಳಗಿಸೋ ಜಾಗ ಇರುತ್ತೆ, ಮತ್ತು ಹೊರಗಡೆ ಆನೆಗಳನ್ನ ಹಿಡಿಲಿಕ್ಕೆ ಹೋಗುವಾಗ ಆನೆಗಳನ್ನ ತಗೊಂಡು ಹೋಗ್ತೀವಿ.
ಹ್ಮ್
ಆ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಅವ್ರಿಗೊಬ್ರಿಗಿರುತ್ತೆ.
ಓಕೆ, ಬನ್ನಿ ನೋಡೋಣ ಹಾಗಾದ್ರೆ ಆನೆನ.
ಓಕೆ ಮ್ಯಾಮ್, ಇನ್ನೊಂದು ಚಿಕ್ಕ ಆನೆ ಬರ್ತಾ ಇದೆ.
ಓ ಹೌದಾ?
ಹಾಂ, ಈಗ ಪುನೀತ್ ರಾಜ್ಕುಮಾರ್ ಸರ್ ಬಂದು ಇಲ್ಲಿ ಒಂದು ಮರಿನ ಮುದ್ದಾಡಿ ಹೋಗಿದ್ರು, ಇದು ಯಾವುದು ಗಂಧದ ಗುಡಿ ಶೂಟಿಂಗ್ ಟೈಮಲ್ಲಿ.
ಹಾಂ ಹಾಂ ಹಾಂ.
ಸೊ ಅದಾದಮೇಲೆ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೊಂಡ್ವಿ. ಸೊ ಅವರನ್ನು ಜ್ಞಾಪಕಕ್ಕೆ ಒಂದು ಮರಿಗೆ ನಾವು ಪುನೀತ್ ಅಂತ ಹೇಳಿ ಹೆಸರಿಟ್ಟಿದ್ದೀವಿ, ಪುನೀತ್ ರಾಜ್ಕುಮಾರ್ ಅಂತ ಹೇಳಿ, ಪುನೀತ್ ರಾಜ್ಕುಮಾರ್ ಅಂತ ಇಟ್ಟಿದ್ದೀವಿ.
ಓ, ಆನೆಗೇನೆ ಪುನೀತ್ ಅಂತ ಹೆಸರಿಟ್ಟಿದ್ದೀರಾ? ಓಕೆ.
ಸೊ ಪುನೀತ್ ಅಂತ ಕರಿತೀವಿ, ಅದೊಂದು ಮರಿ ಇದೆ.
ಹಾಂ
ಸೊ ಅದು ಬಿಟ್ಟರೆ ಇನ್ನೊಂದು ಮರಿ, ಅದಕ್ಕಿಂತ 1-2 ವರ್ಷ ದೊಡ್ಡದ ಮರಿ ಇನ್ನೊಂದಿದೆ, ಅದು ಬರ್ತಾ ಇದೆ ಇವಾಗ.
ಹಾಂ ಹಾಂ. ಓಕೆ.
ಸೊ ಇದೆಲ್ಲ ಇವ್ರದ್ದಾಗುತ್ತೆ. ಈಗ ಆಲ್ರೆಡಿ ಆಲ್ಮೋಸ್ಟ್ ಸ್ನಾನ ಮಾಡಿಸಿ ಮುಗ್ಲಿಕ್ಕೆ ಬಂತಲ್ಲ, ಸೊ ಅಲ್ಲಿ ಬರ್ತಾ ಇದ್ದಾವೆ ಇನ್ನು.
ಹ್ಞೂ ಹ್ಞೂ ಹ್ಞೂ. ಸರ್, ನೀವು ಹೋಗ್ತಾ ಇರ್ತೀರಾ ಕಾಡ್ಗೆಲ್ಲ ಹೇಗೆ ಏನು?
ನಾವು ಹೋಗ್ತಾ ಇರ್ತೀವಿ ಮೇಡಮ್. ಅದೇ ರ್ಯಾಂಡಮ್ ಆಗಿ ನಾವು ಈಗ ಕೆಲಸ ಹೇಗೆ ಮಾಡ್ತಾಯಿದ್ದಾರೆ, ಏನು ಮಾಡ್ತಿದ್ದಾರೆ ಏನು ಅಂತ ನಾವು ಮಾನಿಟ್ರಿಂಗ್ ಮಾಡಬೇಕಾಗತ್ತೆ. ಸೊ ಪ್ರತಿಯೊಂದರೆ ಯಾವುದೇ ಜಾಗಕ್ಕೆ ಹೋದ್ರೂ ಅದರಲ್ಲಿ ಒಂದೊಂದು ಇದ್ದೇ ಇರುತ್ತೆ. ಕೆಲಸ ಹಾಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಕೆಲಸ ಕದಿಯೋಂಥವ್ರು ಇರ್ತಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋವಂಥವ್ರು ಇರ್ತಾರೆ. ಸೊ ಹಾಗೇನೆ ನಾವು ಎಲ್ಲ ಹೇಗೆ ಇದ್ರೂ ನಾವು ಎಲ್ಲ ಮಾನಿಟ್ರ್ ಮಾಡ್ತಾ ಇರಬೇಕು, ಹೇಗೆ ಏನು ಅಂತ ಹೇಳಿ.
ಇವಾಗ ಮೈ ತೊಳೆದು ಕಾಡಿಗೆ ಬಿಟ್ಬಿಟ್ರೆ ಆಯ್ತಲ್ಲ, ಕೆಲಸ ಮುಗೀತಲ್ಲ, ಆರಾಮಾಗಿರ್ಬೋದಲ್ಲ?
ಮೈ ತೊಳೆದು ಕಾಳಿಗೆ ಬಿಟ್ಬಿಟ್ರೆ ಅಂತಂದರೆ ಸುಮ್ಮನೆ ಬಿಟ್ಬಿಟ್ಟು ಬರ್ಲಿಕ್ಕಾಗಲ್ಲ ಮೇಡಮ್. ಈಗ ನೀವು ಈಗ ಮಕ್ಕಳಿಗೆ ಸ್ನಾನ ಮಾಡಿಸಿ ಎಲ್ಲ ಮಾಡಿಸಿ ಸುಮ್ಮನೆ ಮಲಗಿಸ್ಬಿಡಲ್ಲ, ಹಾಲು ಕುಡಿಸಿ ಎಲ್ಲ ಮಾಡಿ ಅದಕ್ಕೆ ನಿದ್ದೆ ಬರಬೇಕು, ಆಮೇಲೆ ನಿದ್ದೆ ಮಾಡಿಸೋದು. ಸುಮ್ಮನೆ ನಿದ್ದೆ ಮಾಡು ನಿದ್ದೆ ಮಾಡು ಅಂತ ಬಿಡಲ್ಲ. ಹಾಗೆ ತೊಗೊಂಡೋಗಿ ಕಾಡಿಗೆ ನೀನು ತಿನ್ಕೊಂಡು ಹೋಗು ಅಂತ ಬಿಡೋಕ್ಕಾಗಲ್ಲ. ಕ್ಲೀನಾಗಿ ಫಸ್ಟು ಇಲ್ಲಿ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿದ ಮೇಲೆ ಕರ್ಕೊಂಡೋಗಿ ಅದರದ್ರದೇ ಆದಂಥ ಒಂದೊಂದು ಜಾಗಗಳಿದೆ. ಈಗ ಬಸ್ ಸ್ಟ್ಯಾಂಡಲ್ಲಿ ಹೇಗೆ ಪ್ಲಾಟ್ಫಾರ್ಮ್ಗಳಿರುತ್ತೆ ಅದೇ ಥರ ಅದಕ್ಕೆ ಈ ಆನೆ ಇಲ್ಲೇ ನಿಲ್ಲಬೇಕು ಅಂತೇಳಿ ಜಾಗಗಳಿದೆ. ಅದು ಅವಾಗಿಂದ ಪ್ರಾಕ್ಟೀಸ್ ಆಗಿದೆ, ಅದೇ ಜಾಗಕ್ಕೆ ಹೋಗಿ ನಿಲ್ಲುತ್ತವೆ ಅವು. ಆ ಜಾಗದಲ್ಲಿ ನಿಂತಾದ ಮೇಲೆ ಹೋಗಿ ಅದರದ್ದು ಪೂರ್ತಿ ಕಂಪ್ಲೀಟ್ ಮೈ ಹೇಗಿದೆ, ಏನು ಏನಾದರೂ ಗಾಯಗಳು ಮಾಡ್ಕೊಂಡಿದ್ಯಾ, ಏನಾದರೂ ಏಟಾಗಿದೆಯಾ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಏನಾದರೂ ನೋವುಗಳಾಗಿದೆಯಾ, ಒಳ ನೋವುಗಳೇನಾದರೂ ಆಗಿದೆಯಾ. ಈಗ ಕಾಡಾನೆಗಳು ಇರೋದ್ರಿಂದ ಈಗ ಯಾವುದೇ ಪ್ರಾಣಿಗಳಲ್ಲಿ ಜಾಸ್ತಿ ಫೈಟ್ ಆಗೋದು ಮೇಲ್ಮೇಲೆ.